Hi friends, welcome to 5 Minutes Knowledge. ನಿಮಗೆ ಇಲ್ಲಿ 10 ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಅದರಲ್ಲಿ ನಿಮಗೆ ಎಷ್ಟು ಪ್ರಶ್ನೆಗಳಿಗೆ ಉತ್ತರ ತಿಳಿದಿದೆ ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮೊದಲ ಪ್ರಶ್ನೆ, ವೈಟ್ ಕೋಲ್ ಎಂದು ಯಾವ ವಸ್ತುವನ್ನು ಕರೆಯುತ್ತಾರೆ? ಆಪ್ಷನ್ಸ್: ಎ ಇದ್ದಿಲು, ಬಿ ಬಿಳಿ ಕಲ್ಲು, ಸಿ ಚಂದ್ರ ಮತ್ತು ಡಿ ವಜ್ರ. ಸರಿಯಾದ ಉತ್ತರ ಆಪ್ಷನ್ ಡಿ ವಜ್ರ. ವೈಟ್ ಕೋಲ್ ಎಂದು ವಜ್ರವನ್ನು ಕರೆಯುತ್ತಾರೆ. ಪ್ರಶ್ನೆ 2, ಭಾರತದಲ್ಲಿ ಸರ್ಕಾರಕ್ಕೆ ಅತ್ಯಧಿಕ ಆದಾಯ ತಂದುಕೊಡುವ ಪಟ್ಟಣ ಯಾವುದು? ಆಪ್ಷನ್ಸ್: ಎ ಬೆಂಗಳೂರು, ಬಿ ಮುಂಬೈ, ಸಿ ಕೋಲ್ಕತ್ತಾ ಮತ್ತು ಡಿ ದೆಹಲಿ. ಸರಿಯಾದ ಉತ್ತರ ಆಪ್ಷನ್ ಬಿ ಮುಂಬೈ. ಭಾರತದಲ್ಲಿ ಅತ್ಯಧಿಕ ಆದಾಯ ತಂದುಕೊಡುವ ಪಟ್ಟಣವೆಂದರೆ ಅದು ಮುಂಬೈ ಪಟ್ಟಣ. ಪ್ರಶ್ನೆ 3, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ 4, ಸೇಬುಗಳು ಎಷ್ಟು ದಿನಗಳ ಕಾಲ ಫ್ರಿಜ್ನಲ್ಲಿ ಹಾಳಾಗದಂತೆ ಇರುತ್ತದೆ? ಆಪ್ಷನ್ಸ್: ಎ 5 ದಿನ, ಬಿ 10 ದಿನ, ಸಿ 5 ವಾರ ಮತ್ತು ಡಿ 2 ವಾರ. ಸರಿಯಾದ ಉತ್ತರ ಆಪ್ಷನ್ ಸಿ 5 ವಾರ. ಸೇಬುಗಳು ಫ್ರಿಜ್ನಲ್ಲಿ 5 ವಾರಗಳ ಕಾಲ ಹಾಳಾಗದಂತೆ ಇರುತ್ತದೆ. ಪ್ರಶ್ನೆ 5, ಪಿತ್ತವನ್ನು ಹೋಗಲಾಡಿಸಲು ಯಾವ ಜ್ಯೂಸ್ ಕುಡಿಯುವುದರಿಂದ ಕಡಿಮೆ ಮಾಡಬಹುದು? ಆಪ್ಷನ್ಸ್: ಎ ದಾಳಿಂಬೆ ರಸ, ಬಿ ಕಿತ್ತಳೆ ರಸ, ಸಿ ಮೋಸಂಬಿ ರಸ ಮತ್ತು ಡಿ ನಿಂಬೆ ರಸ. ಸರಿಯಾದ ಉತ್ತರ ಆಪ್ಷನ್ ಡಿ ನಿಂಬೆ ರಸ. ಪಿತ್ತವನ್ನು ಹೋಗಲಾಡಿಸಲು ನಿಂಬೆ ರಸವನ್ನು ಕುಡಿಯುವುದರಿಂದ ಅದನ್ನು ಕಡಿಮೆ ಮಾಡಬಹುದು. ಪ್ರಶ್ನೆ 6, ತುಟಿಗಳು ಮತ್ತು ಹಲ್ಲುಗಳು ಮನುಷ್ಯರಂತೆ ಇರುವ ಮೀನು ಯಾವುದು? Options: A tiger fish, B golden fish, C fighter fish ಮತ್ತು ಡಿ ಸೆಲ್ ಫಿಶ್. ಸರಿಯಾದ ಉತ್ತರ option A tiger fish. Tiger ಫಿಶ್ನ ತುಟಿಗಳು ಮತ್ತು ಹಲ್ಲುಗಳು ಮನುಷ್ಯರಂತೆ ಇರುತ್ತದೆ. ಪ್ರಶ್ನೆ 7, ನಾವು ಬಳಸುವ ವೈಫೈ ಎಷ್ಟು ದೂರ ಸಂಪರ್ಕಿಸಲು ಸಾಧ್ಯವಾಗುತ್ತದೆ? ಆಪ್ಷನ್ಸ್: ಎ 100 ಮೀಟರ್, ಬಿ 1 kilometre, C 500 metre ಮತ್ತು ಡಿ 200 ಮೀಟರ್.
ಸರಿಯಾದ ಉತ್ತರ ಆಪ್ಷನ್ ಎ 100 ಮೀಟರ್. ನಾವು ವೈಫೈಯನ್ನು 100 ಮೀಟರ್ಗಳಷ್ಟು ದೂರದಲ್ಲಿ ಬಳಸಬಹುದು. ಪ್ರಶ್ನೆ 8: ಉಕ್ಕಿನ ಮನುಷ್ಯ ಎಂದು ಯಾರನ್ನು ಕರೆಯಲಾಗುತ್ತದೆ? Options: A Mahatma Gandhi, B Rajiv Gandhi, C Sardar Patel ಮತ್ತು ಡಿ ಸುಭಾಷ್ ಚಂದ್ರ ಬೋಸ್. ಸರಿಯಾದ ಉತ್ತರ ಆಪ್ಷನ್ ಸಿ ಸರ್ದಾರ್ ವಲ್ಲಭಾಯ್ ಪಟೇಲ್. ಉಕ್ಕಿನ ಮನುಷ್ಯ ಎಂದು ಸರ್ದಾರ್ ವಲ್ಲಭಾಯ್ ಪಟೇಲರನ್ನು ಕರೆಯಲಾಗುತ್ತದೆ. ಪ್ರಶ್ನೆ 9: ಅತಿಯಾದ ಟೊಮೊಟೊ ಸೇವನೆಯಿಂದ ದೇಹದ ಯಾವ ಅಂಗಕ್ಕೆ ಹೆಚ್ಚು ಹಾನಿಯಾಗುತ್ತದೆ? ಆಪ್ಷನ್ಸ್: ಎ ಹೃದಯ, ಬಿ ಮೂತ್ರಪಿಂಡ, ಸಿ ಕಣ್ಣು ಮತ್ತು ಡಿ ಜಠರ. ಸರಿಯಾದ ಉತ್ತರ ಆಪ್ಷನ್ ಬಿ ಮೂತ್ರಪಿಂಡ. ಅತಿಯಾದ ಟೊಮೊಟೊವನ್ನು ಸೇವಿಸುವುದರಿಂದ ಅಥವಾ ತಿನ್ನುವುದರಿಂದ ನಮ್ಮಲ್ಲಿ ಮೂತ್ರಪಿಂಡಕ್ಕೆ ಹೆಚ್ಚು ಹಾನಿಯಾಗುತ್ತದೆ. ಪ್ರಶ್ನೆ 10: ಮಾನವನ ಯಾವ ಭಾಗವು ಎಂದಿಗೂ ಬೆವರುವುದಿಲ್ಲ? ಆಪ್ಷನ್ಸ್: ಎ ಕೈಗಳು, ಬಿ ಮೊಣಕಾಲು, ಸಿ ಮೂಗು ಮತ್ತು ಡಿ ತುಟಿಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ತುಟಿಗಳು. ಮಾನವನ ತುಟಿಗಳು ಎಂದಿಗೂ ಬೆವರುವುದಿಲ್ಲ. ಪ್ರಶ್ನೆ 11: ವಿಟಮಿನ್ ಎ ಹೆಚ್ಚಿನ ಪ್ರಮಾಣದಲ್ಲಿ ಯಾವ ಪದಾರ್ಥದಲ್ಲಿ ದೊರೆಯುತ್ತದೆ? Options: A carrot, B beetroot, C ಸೀಬೆ ಮತ್ತು ಡಿ ಮಾವು. ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾರೆಟ್. ಕ್ಯಾರೆಟ್ನಲ್ಲಿ ವಿಟಮಿನ್ ಎ ಹೆಚ್ಚಿನ ಪ್ರಮಾಣದಲ್ಲಿ ದೊರೆಯುತ್ತದೆ.